ಆ ತಾಯಿಯ ಸನ್ನಿಧಾನಕ್ಕೆ ಬಂದು ಆ ತಾಯಿಯ ದರ್ಶನವನ್ನು ಮಾಡಿಕೊಂಡು ಆ ತಾಯಿಯ ನಿಮಗೂ ನಿಮ್ಮ ಕುಟುಂಬಕ್ಕೂ ಉತ್ತರೋತ್ತರ ಅಭಿವೃದ್ಧಿಯನ್ನ, ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಳ್ಳೆ ವಿದ್ಯೆಗೆ ಒಳ್ಳೆ ಬುದ್ಧಿಗೆ ಒಳ್ಳೆ ಆರೋಗ್ಯವನ್ನು ಅನುಗ್ರಹ ಮಾಡಿಕೊಂಡು ಆ ತಾಯಿಯ ಸನ್ನಿಧಾನದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆಯನ್ನು ಮಾಡಿಕೊಳ್ಳುವಂತಹ ಭಾಗ್ಯವನ್ನ ಆ ಅಷ್ಟಬಂಧ ಬ್ರಹ್ಮಕಲಶ ಸಂದರ್ಭದಲ್ಲಿ ಆ ಒಂದು ಕ್ಷೇತ್ರಕ್ಕೆ ನಾನು ಹೋಗಿದ್ದೆ. ನನಗೆ ತದನಂತರದಲ್ಲಿ ಒಳ್ಳೆಯದಾಗಿದೆ ಎಂಬಂತ ಮಾತು ನಿಮ್ಮ ಬಾಯಿಂದ ಬರುವ ಹಾಗೆ ಅಮ್ಮ ಎಂಬುದಾಗಿ ಭಕ್ತಿಯಿಂದ ತಾಯಿಯಲ್ಲಿ ಮಾಡಿಕೊಳ್ಳತಕ್ಕಂಥ ಪ್ರಾರ್ಥನೆ.
ಮಾಡಿದ್ದಾರೆ. ತಾಯಿಯ ಸೇವೆಯನ್ನು ಮಾಡಿಕೊಡುತ್ತದೆ. ಮಾಡಿದಂತಹ ಸೇವೆಯನ್ನು ಆ ತಾಯಿಯ ಸ್ವೀಕಾರ ಮಾಡಿಕೊಡುವುದು. ಇಬ್ಬರ ಜಾತಕ ಭಾವಗಳಿಗೆ ಯಾವುದೇ ರೀತಿಯಾದಂತಹ ದೋಷಗಳಿದ್ದಲ್ಲಿ ಅದನ್ನು ನಿವಾರಣೆ ಮಾಡಿಕೊಂಡು ಸುಖದ ದಾಂಪತ್ಯ ಜೀವನವನ್ನು ನಿಮ್ಮ ಮನಸ್ಸಿನಲ್ಲಿರುವ ಹಾಗೆ ಆವಾವ ಕಾಲಕ್ಕೆ ಸಂತಾನವನ್ನು ಆ ತಾಯಿಯ ಅನುಗ್ರಹ ಮಾಡಿ ಮಾಡುವಂತಹ ಉದ್ಯೋಗದಲ್ಲಿ ಉನ್ನತ ಸ್ಥಾನವನ್ನ, ಆ ತಾಯಿಯ ಸೇವೆಯನ್ನ ಸದಾಕಾಲ ಮಾಡಿಕೊಂಡು ಬರುವಂತಹ ಯೋಗ ಭಾಗ್ಯವನ್ನ ಅಷ್ಟಬದ್ಧ ಬ್ರಹ್ಮ ಕಲಶದ ಮದುವೆಯ ಒಂದು ದಿನ ಆ ತಾಯಿಯ ಸೇವೆ
ವಿಶೇಷವಾಗಿ ಮನುಷ್ಯ ಯಾವುದೇ ಕರ್ಮವನ್ನು ಸಂಕಲ್ಪ ಮಾಡಿಕೊಡಬಹುದು, ಆದ್ರೆ ಆ ಸಂಕಲ್ಪ ಮಾಡಿರುವಂತ ಕರ್ಮಗಳು ಪರಿಪೂರ್ಣ ಆಗ್ಬೇಕು ಅಂತಾದ್ರೆ ಅದಕ್ಕೆ ದೇವತಾ ಅನುಗ್ರಹ ಬೇಕು ಅಂತ ಹೇಳಿ ನಮಗೆ ಶಾಸ್ತ್ರ ಬೋಧಿಸಿದೆ. ಆ ದೃಷ್ಟಿಯಿಂದ ನಾವು ಪೂರ್ವಿಕವಾಗಿ ಅಗೋಚರವಾಗಿದ್ದಂತಹ ಶಕ್ತಿಯನ್ನ ಸಾಕ್ಷಾತ್ಕರಿಸಿಕೊಳ್ಳಿಕ್ಕೋಸ್ಕರವಾಗಿರತಕ್ಕಂಥ ಒಂದು ನಿರ್ಮಾಣ ಕಾರ್ಯವನ್ನು ಪ್ರಾರಂಭ ಮಾಡಿದ್ದೇವೆ. ಎಷ್ಟೇ ಕಷ್ಟದಲ್ಲಿದ್ರೂ ಕೂಡ ಆ ಕಷ್ಟದ ಮಧ್ಯೆಯೂ ಕೂಡ ದೇವರು ಆ ದಾರಿಯನ್ನು ನಮಗೆ ತೋರಿಸಿಕೊಟ್ಟು ತನ್ಮೂಲಕವಾಗಿ ನಾವು ಆ ದೇವರ ಸಾಲಂಕೃತವಾಗಿರತಕ್ಕಂಥ ಗರ್ಭಗೃಹದಲ್ಲಿ ಸಾಲಂಕೃತವಾಗಿರುವಂಥ ಬಿಂಬೋಪಾದಿಗಳೊಂದಿಗೆ ಪ್ರತಿಷ್ಠಾಪನೆ ಮಾಡಿ ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಅದೇ ಸಂದರ್ಭದಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಾವು ಒಂದು ರಾಶಿಯಿಂದ ಗುರು ಆ ರಾಶಿಗೆ ಪುನಃ ಬರ್ಬೇಕು ಅಂತಂದ್ರೆ ಹನ್ನೆರಡು ವರ್ಷ ಬೇಕು. ಒಂದೊಂದು ರಾಶಿಯಲ್ಲಿ ಹನ್ನೆರಡು ಒಂದೊಂದು ವರ್ಷ ಇರುವುದು ಅಂತ ಲೆಕ್ಕ ಗುರು. ಹಾಗೆ ಒಂದು ಗುರು ಒಂದು ಪ್ರದಕ್ಷಿಣೆ ಆಗುವಂತ ಸಂದರ್ಭದಲ್ಲಿ ಒಂದು ಸಮಯ ಪರಿಧಿಯಾಗಿ ಆ ಸಂದರ್ಭದಲ್ಲಿ ಅಷ್ಟಬಂಧಕ್ಕೂ ಕೂಡ ಆಯುಷ್ಯ ಅಷ್ಟೇ ಕೊಟ್ಟದ್ದು ಶಾಸ್ತ್ರ. ಜೊತೆಯಲ್ಲಿ ದೇವರಲ್ಲಿ ಸಾನ್ನಿಧ್ಯ ಕ್ಷಯವೂ ಕೂಡ ಬರ್ತದೆ. ಆ ಸಂದರ್ಭದಲ್ಲಿ ನಾವು ಆ ಸಾನ್ನಿಧ್ಯ ತುಂಬಲಿಕ್ಕಿರುವಂತ ಪ್ರಕ್ರಿಯೆಗಳನ್ನು ನಡೆಸಿಕೊಳ್ಬೇಕು ಅಂತ ಶಾಸ್ತ್ರ ಬೋಧಿಸಿದೆ. ದುಷ್ಟಬಿಂಬಸ್ಯ ಚೋದ್ಧಾರ ಕರ್ತವ್ಯಂ ಇತಿ ಶಾಸನ. ಯಾವಾಗ ನಾವು ಆರಾಧನೆ ಮಾಡಿಕೊಂಡು ಬರುವಂತ ಬಿಂಬೋಪಾದಿಗಳಿಗೆ ಜೀರ್ಣತೆ ಬರ್ತದೆ, ಆಲಯಕ್ಕೆ ಜೀರ್ಣತೆ ಬರ್ತದೆ, ಜೊತೆಯಲ್ಲಿ ಸಾನ್ನಿಧ್ಯ ಕ್ಷಯ ಬರ್ತದೆ, ಅಷ್ಟಬಂಧಕ್ಕೆ ಜೀರ್ಣ ಬರ್ತದೆ. ಆ ಸಂದರ್ಭದಲ್ಲಿ ಮತ್ತೊಮ್ಮೆ ಅದಕ್ಕೆ ಬೇಕಾಗಿರುವಂತ ಸಂಸ್ಕಾರವನ್ನು ಒದಗಿಸಿಕೊಡ್ಬೇಕು. ಆ ರೀತಿ ನಾವು ಪ್ರಶ್ನೆ ಮುಖಾಂತರ ಚಿಂತನೆ ಮಾಡಿ ಆ ಚಿಂತನೆಯಲ್ಲಿ ಕಂಡು ಬಂದ ರೀತಿಯಲ್ಲಿ ಇರತಕ್ಕಂಥ ಪರಿಹಾರಗಳನ್ನೆಲ್ಲ ಮಾಡಿಕೊಂಡು ಈಗ ನಿನ್ನೆ ದಿವಸ ಸಂಕಲ್ಪ ಮಾಡಿಕೊಂಡ ರೀತಿಯಲ್ಲಿ ನಾವು ಆ ಬ್ರಹ್ಮಕಲಶೋತ್ಸವದ ಪ್ರಾರಂಭ ಮಾಡಿ ಈಗ ಆ ಮಂಗಲ ಮುಹೂರ್ತದಲ್ಲಿದ್ದೇವೆ. ಒಂದರ್ಥದಲ್ಲಿ ದೇವರೆಲ್ಲವನ್ನು ಮಾಡಿಸಿದ್ದಾರೆ ಎಂಬುದಕ್ಕೆ ಸಾಕ್ಷಿ ಯಾವುದೆಂದ್ರೆ ನಿಮಿತ್ತರಹಿತವಾಗಿ ಯಾವುದೇ ರೀತಿಯ ಕೊರತೆಗಳಿಲ್ಲದೆ ಆ ದೇವತಾ ಕಾರ್ಯವನ್ನು ಮಾಡಿಕೊಂಡು ಬರ್ಲಿಕ್ಕೆ ಇರುವಂತಹ ಸೌಭಾಗ್ಯವನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಆಗ ನಾವು ಸಮರ್ಪಣಾ ಭಾವದಿಂದ ಮಾಡಿರುವಂತಹ ಸೇವೆ ನಮ್ಮಲ್ಲಿ ಪೂರ್ಣವಾಗಿ ಆ ದೇವರಲ್ಲಿಗೆ ಶರಣಾಗತ ಮಧ್ಯ ಪ್ರಾರ್ಥನೆಯೊಂದಿಗೆ ನಾವು ತೊಡಗಿಸಿಕೊಂಡಾಗ ದೇವರು ಕೂಡ ಅನುಗ್ರಹಿಸಿ ಆ ಕಾರ್ಯ ಸಾಂಗವಾಗಿ ನೆರವೇರ್ಲಿಕ್ಕಿರುವಂತಹ ಅವಕಾಶವನ್ನು ಮಾಡಿಕೊಡ್ತಾರೆ. ವಿಶೇಷವಾಗಿ ಒಂದು ದೈವಿಕವಾಗಿರುವಂತಹ ಸಾನ್ನಿಧ್ಯ ವೃದ್ಧಿಗೆ ನಾಲ್ಕು ಅಂಗಗಳು ನಮ್ಮ ಕರ್ಮ ಮುಖಾಂತರ ಇರುವಂತದ್ದು: ಆಚಾರ್ಯ ತಪಸ, ಆಮ್ನಾಯ ಜಪ, ನಿಯಮೇನ ಚ ಉತ್ಸವ. ಇದು ನಾಲ್ಕು ಕೂಡ ನಾವು ಮಾಡಿಕೊಂಡು ಬರುವಂಥದ್ದು, ಅದನ್ನು ಪಾಲಿಸಿಕೊಂಡು ಬರುವುದು. ಐದನೇದು ಹೇಳಿದ್ದು ಅನ್ನದಾನ. ಅನ್ನದಾನ ಅಂತ ಹೇಳುವಂಥದ್ದನ್ನು ನಾವು ಅನ್ನದಾನ ಮಾಡ್ಲಿಕ್ಕೆ ಸಂಕಲ್ಪ ಮಾಡಬಹುದು, ಆದ್ರೆ ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡ್ಲಿಕ್ಕೆ ಭಕ್ತರು ಬರ್ಬೇಕು. ಆ ಭಕ್ತರನ್ನು ಯಾರು ಕರಿಬೇಕು? ತಾಯಿ ಕರಿಬೇಕು. ತಾಯಿಯಲ್ಲಿಗೆ ಮಕ್ಕಳು ಬರಬೇಕು. ಆ ಮಕ್ಕಳು ಬರುವಂತ ಸಂದರ್ಭದಲ್ಲಿ ಅನ್ನದಾನವನ್ನು ಮಾಡಬೇಕು. ಒಂದು ವೇಳೆ ಬ್ರಹ್ಮಕಲಶದ ನಂತರ ಬ್ರಹ್ಮಕಲಶ ಪ್ರಾರಂಭ ಆದ ನಂತರ ಇಲ್ಲಿಯವರೆಗೆ ನಿರಂತರವಾಗಿ ಅತ್ಯಂತ ಸಾಂಗವಾಗಿ ಇಲ್ಲಿ ಅನ್ನದಾನ ನೆರವೇರ್ತಾ ಉಂಟು. ಕ್ಷೇತ್ರ ವೃದ್ಧಿಸ್ತು ಪಂಚದ ಅಂತ ಹೇಳಿದ್ದು. ಆಚಾರ್ಯ ತಪಸ್ಸು ಅಂತ ಹೇಳಿದ್ರೆ ಆಚಾರ್ಯರು ಪ್ರಾಮಾಣಿಕವಾಗಿ ತನ್ನ ಕರ್ತವ್ಯವನ್ನು ಮಾಡುದು. ಆಮ್ನಾಯ ಜಪ ಅಂತ ಹೇಳಿದ್ರೆ ಬರುವಂತ ಭಕ್ತರೆಲ್ಲರೂ ಕೂಡ ದೇವರನ್ನೇ ಪ್ರಾರ್ಥಿಸಿಕೊಂಡು, ನಿಯಮಗಳೆಂದ್ರೆ ನಾವು ಮಾಡಿಕೊಂಡು ಬರುವಂತ ಕರ್ತವ್ಯಗಳನ್ನ ಕಟ್ಟುನಿಟ್ಟಾಗಿ ಸಮಯ ಮತ್ತು ಆ ದೇವರಿಗೆ ಕೊಡುವಂತ ದ್ರವ್ಯ ಶುದ್ಧತೆ ಎಲ್ಲ ಕಾಪಾಡಿಕೊಂಡು ಮಾಡಿಕೊಂಡು ಬರುವುದು. ಉತ್ಸವ ಎಂಬುದು ಇದೇ ಒಂದು ಉತ್ಸವ, ಇನ್ನೂ ಕೂಡ ಉತ್ಸವಗಳಾಗ್ಲಿಕ್ಕೆ. ಆದ್ರೆ ಇದಕ್ಕಿಂತ ಎಲ್ಲದಕ್ಕಿಂತ ಕೂಡ ಮಿಗಿಲಾಗಿ ಶಾಸ್ತ್ರ ಪ್ರಾಧಾನ್ಯತೆ ಕೊಟ್ಟದ್ದು ಅನ್ನದಾನೇನ ಕ್ಷೇತ್ರ ವೃದ್ಧಿಸ್ತು ಪಂಚದ. ಈ ಐದು ಕ್ರಿಯೆಗಳಾಗುವಂತ ಸಂದರ್ಭದಲ್ಲಿ ದೇವತಾ ಸಾನ್ನಿಧ್ಯ ವೃದ್ಧಿಯಾಗಿದೆ. ನಮಗೆ ಆ ರೀತಿ ಸಾಂಗವಾಗಿ ಆ ಅನ್ನದಾನವನ್ನು ಕೂಡ ಮಾಡಿಕೊಂಡು ಬರ್ಲಿಕ್ಕೆ ಇರತಕ್ಕಂಥ ಭಾಗ್ಯವನ್ನ ತಾಯಿ ಒದಗಿಸಿಕೊಟ್ಟಿದ್ದಾರೆ. ನಾವು ಮುಂದಕ್ಕೆ ಮಾಡಿಕೊಂಡು ಬರುವಂತಹ ಕರ್ತವ್ಯಗಳನ್ನು ಯಾಕೆ ಇವತ್ತು ದರ್ಶನ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ, ಆಚಾರ್ಯರು ಅಂತ ಹೇಳಿದ್ರೆ ಸಮಾಜಕ್ಕೆ ಆಚಾರವನ್ನು ಬೋಧಿಸಿಕೊಡುವವರು ಅಂತ ಅರ್ಥ. ಒಂದು ದೈವಿಕವಾಗಿರುವಂತಹ ಕಾರ್ಯಗಳನ್ನು ಹೇಗೆ ಸಮಾಜ ತೊಡಗಿಸಿಕೊಳ್ಬೇಕು ಅಂತ ಹೇಳುವಂತ ಬೋಧನೆಯನ್ನು ನೀಡುವುದು. ಆದರೆ ವಿಶೇಷವಾಗಿ ಪ್ರತಿಷ್ಠಾ ಮುಹೂರ್ತದ ದಿವಸ ಆಚಾರ್ಯ ಮರಣ ಆಗಿ ಆ ಪ್ರತಿಷ್ಠಾ ಮುಹೂರ್ತ ಯಾವತ್ತು ಉಂಟು, ಆ ಪ್ರತಿಷ್ಠಾ ಮುಹೂರ್ತದ ದಿವಸ ಆಚಾರ್ಯರ ಸ್ಥಾನ ಯಾವುದು ಅಂತ ಕೇಳಿದ್ರೆ ದೇವ ಪಿತೃ, ದೇವರಿಗೆ ತಂದೆಯ ಸ್ಥಾನದಲ್ಲಿ ನಿಲ್ಲುವ ದಿವಸ. ಆದ ಕಾರಣ ಆ ದೇವರಿಗೆ ತಂದೆಯ ಸ್ಥಾನದಲ್ಲಿ ನಿಂತು ಏನನ್ನ ದೇವರಲ್ಲಿ ಹೇಳ್ತಾರೋ ಅದನ್ನ ದೇವರು ಕೇಳ್ತಾರೆ. ನನ್ನ ಪಿತೃ ನನಗೆ ಈ ರೀತಿಯ ಸೂಚನೆ ಕೊಟ್ಟಿದ್ದಾರೆ, ಹಾಗಿದ್ರೆ ನೀವು ಮಾಡಿಕೊಂಡು ಬರುವವರಿಗೆ ನಾನು ತೃಪ್ತನಾಗಿದ್ದೇನೆ. ನಾಳೆ ಪಿತೃಗಳಿಗೆ ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಿನ್ನೆಯೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ದೇವ ಪಿತೃ ಅಂತ ಹೇಳುವಂತ ಸ್ಥಾನ ಬರುವಂತದ್ದು ಪ್ರತಿಷ್ಠಾ ಕಾಲಘಟ್ಟದಲ್ಲಿ ಮಾತ್ರ. ಹಾಗಾಗಿ ಇವತ್ತು ನಾವು ಪೂರ್ವಿಕವಾಗಿರುವಂತಹ ಪದ್ಧತಿಗಳಿಗೆ ಯಾವುದಕ್ಕೂ ಕೂಡ ವ್ಯತ್ಯಾಸ ಮಾಡುವುದಿಲ್ಲ, ಅದೆಲ್ಲವೂ ಕೂಡ ಸಾಂಗೋಪಾಂಗವಾಗಿ ನೆರವೇರ್ತಾ ಇದೆ. ಜೊತೆಯಲ್ಲಿ ಈಗ ಭದ್ರಕಾಳಿಯ ಪ್ರತಿಷ್ಠಾಪನೆ ಆಗಿದೆ. ಅದರ ಜೊತೆಯಲ್ಲಿ ಕೆಲವೊಂದು ನಾವು ಹಿಂದೆ ಆಚರಿಸಿಕೊಂಡು ಬರೋದ್ರಲ್ಲಿ ಕೆಲವು ಆ ನ್ಯೂನತೆಗಳಿರುವುದನ್ನು ನಾವೀಗ ಸರಿಪಡಿಸಿಕೊಂಡಿದ್ದೇವೆ. ಅದನ್ನು ದೇವರಲ್ಲಿ ನಾವು ಸರಿಪ್ರಾರ್ಥಿಸಿಕೊಂಡಿದ್ದೇವೆ. ಆ ಮುಂದಕ್ಕೆ ನಾವು ಮಾಡಿಕೊಂಡು ಬರುವಂತಹ ಸೇವಾ ಪರಂಪರೆಗಳಿಂದ ಆ ದೇವಿ ತೃಪ್ತರಾಗಿ ನಿರಂತರವಾಗಿ ಭಕ್ತರ ಸಾಗರ ಬರ್ಬೇಕು. ಯಾಕೆಂತ ಕೇಳಿದ್ರೆ ಜನತಾ ಸನ್ನಿಧಾನಂ ಸಾನ್ನಿಧ್ಯ ಅಂತ ಹೇಳಿ ನಾವು ಇಷ್ಟೊಳ್ಳೆಯ ದೇವಾಲಯವನ್ನು ಕಟ್ಟಬಹುದು, ಒಳ್ಳೆಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಬಹುದು, ಅಲ್ಲಿ ಎಲ್ಲ ಆಚಾರ ವಿಚಾರಗಳನ್ನ ಕಾಪಾಡಿಕೊಂಡು ಬರ್ಬೋದು. ಆದ್ರೆ ಸಾನ್ನಿಧ್ಯ ವೃದ್ಧಿ ಆಗಬೇಕು ಅಂತ ಆದ್ರೆ ನಿರಂತರವಾಗಿ ಭಕ್ತರು ಬರ್ಬೇಕು, ಭಕ್ತರು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಹಾಗೆ ಆ ಜನತಾ ಸನ್ನಿಧಾನಂ ಸಾನ್ನಿಧ್ಯಂ ಎಂಬ ವಚನದಂತೆ ಇಲ್ಲಿ ನಿರಂತರವಾಗಿ ಭಕ್ತರ ಸಾಗರ ಹರಿದು ಬಂದು ದೇವರಲ್ಲಿ ಪ್ರಾರ್ಥನೆ ಮಾಡೋದ್ರ ಜೊತೆಯಲ್ಲಿ ಇಲ್ಲಿ ಆಗತಕ್ಕಂಥ ದೇವರ ಕಾರ್ಯಕ್ಕೆ ಯಾವುದೇ ರೀತಿಯ ಕೊರತೆಗಳು ಬಾರದ ರೀತಿಯಲ್ಲಿ ಅದನ್ನ ಮುನ್ನಡೆಸಿಕೊಂಡು ಹೋಗ್ಲಿಕ್ಕೆ ಇರುವಂತಹ ಭಾಗ್ಯವನ್ನು ಒದಗಿಸಿಕೊಡ್ಬೇಕು. ನಾವೆಲ್ಲರೂ ಮನುಷ್ಯರು, ಮನುಷ್ಯರು ಅಂತ ಹೇಳುವಾಗ ನಮ್ಮಲ್ಲಿ ಅನೇಕ ರೀತಿಯ ಆ ತಪ್ಪುಗಳಿರ್ತದೆ. ಸಹಜವಾಗಿ ಒಬ್ಬ ಮನುಷ್ಯನಂತೆ ಮತ್ತೊಬ್ಬ ಮನುಷ್ಯ ಇರುವುದಿಲ್ಲ, ನಮ್ಮ ಚಿಂತನೆಗಳು ಬೇರೆ ಬೇರೆ ಆಗಿರ್ತವೆ. ಆದ್ರೆ ನಾವು ಶಾಸ್ತ್ರ ನಮಗೆ ಏನು ಬೋಧಿಸುತ್ತೆ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದ್ರು.
ನಾವು ಯಾವತ್ತೂ ಕೂಡ ಚಿಂತನೆ ಮಾಡಬೇಕಾದ್ದು ನಾನೇ ದೇವರು ಅಂತ ಚಿಂತನೆ ಮಾಡಬೇಕು. ನಾನೇ ದೇವರು ಅಂತ ಚಿಂತನೆ ಮಾಡಬೇಕು ಅಂತ ಹೇಳುವಾಗ ಕೆಲವರ ಭಾವನೆ ಬರ್ತದೆ ಏನಂದ್ರೆ ಎಲ್ಲವೂ ನಾನೇ ಅಂತ. ಅರ್ಥ ಹಾಗೆ ಅಲ್ಲ. ಅದ್ರ ಅರ್ಥ ಏನಂದ್ರೆ ನನ್ನೊಳಗೆ ದೇವರಿದ್ದಾರೆ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವೋ ಜನಾರ್ದನ. ನಿನ್ನ ಶರೀರವನ್ನೇ ನೀನು ದೇವಾಲಯವಾಗಿ ಗ್ರಹಿಸಿಕೊಳ್ಳುವಂತ ಸಂದರ್ಭದಲ್ಲಿ ಅದರ ಒಳಗಿರುವಂತ ಆತ್ಮನನ್ನು ಪರಮಾತ್ಮನಾಗಿ ಗ್ರಹಿಸಿದ್ರೆ ನಿನ್ನ ಪ್ರತಿಯೊಂದು ಹೆಜ್ಜೆಯು ಪ್ರತಿಯೊಂದು ಮಾತು ಕೂಡ ಅತ್ಯಂತ ಜಾಗರೂಕವಾಗಿರ್ತದೆ. ಯಾಕೆಂದ್ರೆ ದೇವರಿಗೆ ಅಪಚಾರ ಆಗಬಾರ್ದು. ಹಾಗೆ ನಮ್ಮೊಳಗೆ ದೇವರಿದ್ದಾರೆ ಎಂಬ ಚಿಂತನೆ ಬರಬೇಕು. ತತ್ವಮಸಿ ಅಂತ, ತತ್ ತ್ವಂ ಅಸಿ, ನೀನ್ ಏನನ್ನ ಹುಡುಕಿಕೊಂಡು ಇಲ್ಲಿಗೆ ಬಂದಿದೀಯೋ ಅದು ನಿನ್ನಲ್ಲೇ ಇದೆ ಅಂತ ದೇವರು ಹೇಳ್ತಾರೆ. ಹಾಗೆ ನನ್ನೊಳಗೆ ದೇವರಿದ್ದಾರೆ ಎಂಬ ಚಿಂತನೆಯೊಂದಿಗೆ ಈ ದೇವತಾ ಸನ್ನಿಧಿಯಲ್ಲಿ ಮಾಡುವಂತ ಕಾರ್ಯಗಳಾಗಲಿ, ಮಾತಾಡುವಂತ ಮಾತುಗಳಾಗಲಿ, ನಮ್ಮ ಮನಸ್ಸಲ್ಲಿ ಬರುವಂತ ವಿಚಾರಗಳಾಗಿರಲಿ, ಅದು ಯಾವುದು ಕೂಡ ನಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ಆಗಿರಬಾರ್ದು. ಅದೆಲ್ಲವೂ ಕೂಡ ದೇವರಲ್ಲಿಗೆ ಸಮರ್ಪಿತವಾಗುವಂತ ಚಿಂತನೆ ಇರಬೇಕು. ಒಂದು ವೇಳೆ ನಮ್ಮಲ್ಲಿ ಯಾರಲ್ಲಿ ಆದ್ರೂ ಕೂಡ ಅಂತ ಕೆಟ್ಟ ಚಿಂತನೆಗಳಿದ್ರೆ, ಕೆಟ್ಟ ಭಾವನೆಗಳಿದ್ರೆ, ಕೆಟ್ಟ ಮಾತುಗಳು ಬರ್ತದೆ ಅಂತ ಅದೆಲ್ಲವನ್ನು ಕೂಡ ದೂರೀಕರಿಸಿ ಆ ಮಹಾತಾಯಿ ನಮಗೆ ಪ್ರೇರಣೆಯನ್ನು ಕೊಟ್ಟು ನಮ್ಮ ಆತ್ಮನ ಆವೃತವಾಗಿರುವಂತಹ ಪಾಪತ್ವವನ್ನು, ಅಂಧಕಾರವನ್ನು ಸಂಪೂರ್ಣ ದೂರೀಕರಿಸಿಕೊಂಡು ಜ್ಞಾನವೆಂಬ ಜ್ಯೋತಿಯನ್ನು ಬೆಳಗಿಸಿಕೊಂಡು ತನ್ಮೂಲಕವಾಗಿ ಇನ್ನು ಮುಂದೆ ಎಲ್ಲರೂ ಕೂಡ ಸಮರ್ಪಣಾ ಭಾವದಿಂದ ದೇವತಾ ಸೇವೆಯನ್ನು ಮಾಡಲಿಕ್ಕೆ ಭಾಗ್ಯವನ್ನು ಒದಗಿಸಿಕೊಡುವುದರ ಜೊತೆಯಲ್ಲಿ ಈ ದೇವತಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವಂತಹ ಸಕಲರಿಗೂ ನೀವು ಆ ನಿಮ್ಮ ಕೌಟುಂಬಿಕವಾಗಿರುವಂತಹ ಜೀವನ ಆಗಿರ್ಲಿ, ವೈಯಕ್ತಿಕವಾಗಿರುವಂತಹ ಜೀವನ ಆಗಿರ್ಲಿ, ಸಾಮಾಜಿಕವಾಗಿರುವಂತಹ ಜೀವನ ಆಗಿರ್ಲಿ, ವ್ಯಾವಹಾರಿಕವಾಗಿರುವಂತಹ ಜೀವನ ಆಗಿರ್ಲಿ, ರಾಜಕೀಯವಾಗಿರುವಂತಹ ಜೀವನ ಆಗಿರ್ಲಿ, ಈ ಎಲ್ಲದರಲ್ಲಿ ಕೂಡ ಸದಾಕಾಲ ಯಾವ ರೀತಿ ಮಗು ದಾರಿ ತಪ್ಪುವಂತ ಸಂದರ್ಭದಲ್ಲಿ ಆ ಮಗುವಿಗೆ ತಾಯಿ ಸರಿಯಾಗಿರುವಂತ ದಾರಿಯನ್ನು ತೋರಿಸ್ತಾಳೋ ಅದೇ ರೀತಿ ಆ ಉಮಾಮಹೇಶ್ವರಿ ನಿತ್ಯ ನಿರಂತರವಾಗಿ ನಿಮಗೆ ಬೆಂಗಾವಲಾಗಿದ್ದುಕೊಂಡು ಎಲ್ಲಿಯೂ ಕೂಡ ದಾರಿ ತಪ್ಪದೆ ಮುಂದುವರಲಿಕ್ಕಿರುವಂತಹ ಕರ್ಮಯೋಗ್ಯತೆಯನ್ನು ಒದಗಿಸಿಕೊಡುವುದರ ಜೊತೆಯಲ್ಲಿ ಲೋಕಕ್ಕೆ ಬೇಕಾಗಿರುವಂತಹ ಮಂಗಲವನ್ನು ಅನುಗ್ರಹಿಸಿಕೊಡುವಂತ ಮಹಾಭಾರ ಆ ಮಹಾತಾಯಿಯ ಸನ್ನಿಧಿಗೆ ಸೇರಿದ್ದು ಅಂತ ಈ ಮಂಗಲ ಮುಹೂರ್ತದಲ್ಲಿ ತಾವು ದೇವತಾ ಸನ್ನಿಧಿಯಲ್ಲಿ ಮಾಡಿಕೊಳ್ಳೋ ಪ್ರಾರ್ಥನೆ. ಸರ್ವ ಮಂಗಲ ಮಂಗಲ ಆ ಪ್ರತಿಷ್ಠಾ ದಿನತಾನೆ ಸಾಲಂಕೃತೆಯಾದ ಉಮಾಮಹೇಶ್ವರಿ ನಮಗೆ ಸಾಕ್ಷಾತ್ಕರಿಸಿಕೊಡುವಂತ ಸಂದರ್ಭ ಆ ಅಪ್ಪೆಗೆ ದಿನಕ್ಕೆ ಬೋಡಾಯಿನ ಅಲಂಕಾರ, ಅದೇ ರೀತಿ ನಿತ್ಯಗೂ ಬೋಡಾಯಿನ ಅಲಂಕಾರ ದೇವತಾ ಸೇವೆ ಮಾಡಿ ಈಗ ದೇವರಲ್ಲಿ ಎಲ್ಲರ ಅಪೇಕ್ಷೆ ಮಾಡ್ತೀವಿ, ದೇವರನ್ನು ಸೇವೆ ಮಾಡ್ಕೊಂಡು ಬರ್ಲಿಕ್ಕೆ ಭಾಗ್ಯನ ಒದಗಿಸಿಕೊಡುವುದು ಮಾತ್ರ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ಆ ಭಾಗ್ಯ ಜೊತೆಯಾದ ಇದು ಸಮಾಜಕ್ಕೆ ಒಂಜಿ ಕೀರ್ತಿ ಪಡೆಯಿನ ಕ್ಷೇತ್ರ ಅದು ಬೆಳಗೊಲ್ಲಕ್ಕಲ್ಲ. ಏಪಲ ಆ ಯಜಮಾನ ಸ್ಥಾನ ಮಾಂತರೆಲ್ಲ ಸೇರಿಸುವಂತಹ ಕಾರ್ಯ ಮುಂದುವರಿಯುವಂತಹ ಭಾಗ್ಯ ಆ ದೇವರು.
ನಡಪಂಚಿನ ಸಂದರ್ಭ ಮುಲ್ಪ ಆ ಭಕ್ತರ ಸಂಕಲ್ಪ ಮಾತ್ರ ಎಂಕ್ಲೆನ ಸಮಿತಿದ ಅಧ್ಯಕ್ಷ ಏರುಂಬೋದು ಆಂಡ ಆ ಅಧ್ಯಕ್ಷ ಸ್ಥಾನ ಉಂತುಡು ದೇವರೇ ಐಕ್ ಭಾಗ್ಯ ಕೊರಡು, ದೇವರ ಪ್ರೇರಣೆ ಕೊರಟ ಮಾತ್ರ ಮಾತ್ರ ಅತ್ತೆ ಆ ಕಾರ್ಯಡ್ ತೊಡಗಿಸುವಂತ ಅವು ಮಂಗಲಕರವಾದ ಅವು ಪೂರ್ತಿ ಆಯ್ನಾಗ ಸಮಾಜಕ್ಕೊಂದು ಎಡ್ಡೆ ಕೀರ್ತಿ ಬರ್ಕೊಂಡು ಆಕನ ನೇತೃತ್ವದ ಆ ಕಾರ್ಯ ಎಡ್ಡೆ ನಡತಂಡು ಪಂಡ ನಂಕ್ಲ ಒಂಜಿ ತೃಪ್ತಿ ದಾನೆ ಪಂಡ ಆ ದೇವರ್ನಲ್ಲಿ ನಮ್ಮ ದಾಯ್ತ ಜೀವನಟ್ಟು ಬೇತೆ ಬೇತೆ ಕಾರ್ಯ ಮಾಡ್ಕೊಂಡ್ಲ ಐಕ್ ಸಂಪೂರ್ಣ ಶಕ್ತಿ ಒದಗಿಸೋದು ಕೊಟ್ಟೆ ಆ ದೇವರ ಸಂಕಲ್ಪ ಉಂಟು. ಅವಾಗ ಆ ದೇವರನಲ್ಲಿ ತೊಡಗಿಸುವಂತ ಪ್ರಾಮಾಣಿಕವಾಯಿನ ಕಾರ್ಯವು ಪ್ರಾಮಾಣಿಕವಾಯಿನ ಆ ಫಲ ತಿಕ್ಕನಾಗ ನಂಗೆ ಪೂರ್ಣವಾಯಿನ ಸಂತೃಪ್ತಿ ಆಗ್ತದೆ. ಆ ರೀತಿ ದೇವರು ಬಹಳ ಮಂಗಲಕರವಾದ ಈ ಬ್ರಹ್ಮಕಲಶವನ್ನು ನೆರವೇರಿಸುವುದು ಕೊರತೆ ಇರೋದ್ರ ಬಗ್ಗೆ ಸಂಶಯ ಇಲ್ಲ. ಐಟ ನೇತೃತ್ವ ವಹಿಸುವಂತ ಈರ್ನ ಕೌಟುಂಬಿಕ ಜೀವನ ಅವೇ ರೀತಿ ರಾಜಕೀಯ ನಮ್ಮ ಮಾತೃ ಧರ್ಮವನ್ನು ಕಾಪಾಡುವಂತ ಒಂದು ರಾಜಕೀಯ ಪಕ್ಷದ ನೇತೃತ್ವವನ್ನು ವಹಿಸುವಂತ ಭಾರತ ಕಾರ್ಯಕರ್ತರನ್ನು ಜೊತೆಗೂಡಿಸುವಂತ ಹೋಗ್ತಾರೆ. ಆ ಕ್ಷೇತ್ರ ಬಂದು ಎಲ್ಲ ಅಂಕಿತ ಶಕ್ತಿ ಮುಂದುವರಿಯಲಿಕ್ಕೆ ಭಾಗ್ಯವನ್ನು ಒದಗಿಸಿಕೊಂಡು ಕಾಪಾಡುವಂತ ಕೀರ್ತಿ ಆ ಅಪ್ಪೆಗೆ. ಮಾತಾ ಆ ಪ್ರಾರಂಭ ಕಾರ್ಯಕ್ರಮ ಒಟ್ಟಿಗೆ ಶ್ರೀರಾಮಚಂದ್ರ ಒಂಜಿ ಮಹತ್ ಕಾರ್ಯದ ಸಾಧನೆ ಮಾಡ್ತಾರೆ. ಒಂಜಿ ವೇಳೆ ಲಂಕೆಗೆ ಹೋದ ರಾವಣ ಸಹ ಸಂಹಾರ ಮಾಡ್ತಿದ್ದ ಅವು ಶ್ರೀರಾಮಚಂದ್ರ ಏಪಲ ಎನ್ನಡ್ದಾವರಂತ ಪಂತೆ ಆಯ್ ಪಂಡದಾಯ್ತು ಒಂಜಿ ಕಪಿಸೇನೆ ಎತ್ತಿಟ್ಟಾದ ಕಾರ್ಯ ಸಾಧಿಸುವೇನೆ ಅಂಚ ನಿಕ್ಕಳು ನೇತೃತ್ವ ವಹಿಸೋಣಾಕ್ಲು ಎಡ್ಡೆ ರೀತಿ ಮಾತ್ರ ಹಿಂಬಾಲಕರು ಎಡ್ಡೆ ರೀತಿ ಬರೋದು. ಅದಕ್ಕೊಂದು ಮಲ್ಲ ಕಾರ್ಯಕರ್ತರನ್ನ ಪಡೆ ಉಂಟು. ಆ ಕಾರ್ಯಕರ್ತರನ್ನ ಪಡೆಗೆ ಆನಿಲ ನಿಕ್ಕಳು ಪ್ರೀತಿ ಪಾತ್ರರು, ಇನಿಲ ಪ್ರೀತಿ ಪಾತ್ರರು, ನನ್ನ ಏಪಲ ಪ್ರೀತಿ ಪಾತ್ರರಾದ ನಿಕ್ಕಳು ಈ ದೇವರನ್ನ ಆ ಸೇವೆ ಮಾಡ್ಬೇಕು. ಕೌಟುಂಬಿಕವಾದ, ಸಾಮಾಜಿಕವಾದ, ವ್ಯಾವಹಾರಿಕವಾದ ಏಪಲ ಆ ಪುನಃ ಶ್ರೀಕೃಷ್ಣ ಜೊತೆ ದೇವರಲ್ಲಿ ಇವರೆಲ್ಲ ಒಂದು ದೊಡ್ಡ ಸೇವೆಯನ್ನು ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಹನಿಗೂಡಿ ಹಳ್ಳ ಅಂತ ಎಲ್ಲರೂ ಕೂಡ ಜೋಡಿಸಿಕೊಂಡಾಗಲೇ ಮಾತ್ರ ಕಾರ್ಯ ಮುಂದುವರಿಯುತ್ತೆ. ಹಾಗೆ ಅವರ ಆ ಕಾರ್ಯದ ಸ್ಥಿತಿಯನ್ನು ಅರಿತುಕೊಂಡು ಇಲ್ಲಿ ಆಗಬೇಕಾದ ಏನಿದೆಯೋ ಆ ಆಗಬೇಕಾದ್ದೇ ನನ್ನಿಂದ ದೇವರೇ ಏನು ಅಪೇಕ್ಷಿಸ್ತಾರೆ ಅಂತ ಹೇಳುವುದನ್ನ ಅತ್ಯಂತ ಸಮರ್ಪಣಾ ಭಾವದಿಂದ ಆ ದೇವರಲ್ಲಿ ಸಮರ್ಪಿಸಿದ್ದೇವೆ. ಹಿಂದೆ ನಿಮ್ಮ ಪಿತೃಶ್ರೀರವರು ಇಲ್ಲಿಯ ಆ ಪಂಚಮಿ ಗುಡಿಯನ್ನು ಕೂಡ ನಿರ್ಮಾಣ ಮಾಡಿದಾಗ ಇವತ್ತು ಈ ಕಾರ್ಯವನ್ನು ಕೂಡ ಸಾಂಗವಾಗಿ ನೆರವೇರಲಿಕ್ಕೆ ಪೂರಕವಾಗಿ ಒಂದು ದೊಡ್ಡ ದ್ರವ್ಯವನ್ನು ನೀವು ಸಮರ್ಪಣೆ ಮಾಡಿದ್ದೀರಿ. ಆ ದೊಡ್ಡ ದ್ರವ್ಯಕ್ಕೆ ಇನ್ನಷ್ಟು ದ್ರವ್ಯ ನಿಮಗೆ ಸೇರುವಂತಹ ಸಂದರ್ಭದಲ್ಲಿ ನಿರಂತರವಾಗಿ ಆ ದೇವತಾ ಸೇವೆಯನ್ನು ಮಾಡಲಿಕ್ಕೆ ನಿಮಗೆ ಭಾಗ್ಯ ಸಿಗ್ತದೆ. ಅಂತ ಭಾಗ್ಯದ ಜೊತೆಯಲ್ಲಿ ನಿಮ್ಮ ಕೌಟುಂಬಿಕವಾಗಿಯೂ ಸಾಮಾಜಿಕವಾಗಿಯೂ ವ್ಯಾವಹಾರಿಕವಾಗಿಯೂ ಎಲ್ಲ ಕಡೆಯೂ ಕೂಡ ದೇವರು ಜೊತೆಯಾಗಿದ್ದು ಪ್ರಾರ್ಥನೆ. ಆ ಜ್ಯೋತಿಷಾಸ್ತ್ರ ಪಡೆದಿದ್ದ ನವಗ್ರಹ ರೇಟ್ಲ ಗುರು ಈಶ್ವರನ ಸ್ಥಾನ ಗುರು, ಗುರುವಿನ ಅನುಕೂಲ ಬರ್ತದೆ ಮಾತಾ ಗ್ರಹಗಳ ಅನುಕೂಲ ಬರ್ತದೆ ಲೆಕ್ಕ. ಅವಾಗ ಈಶ್ವರನ ಉದರಿಗೆ ಒಂಜಿ ಪ್ರಾಧಾನ್ಯತೆ ಉಂಟು ಗುರುಸ್ಥಾನ ಉಪ್ಪುನ ಅಂಚ ಆ ರೀತಿ ಆ ಆವಡಾಯನ ಮಲ್ಲ ಕಾರ್ಯವನ್ನು ಸಾಧನೆ ಮಾಡ್ಕೊಂಡು ಜೊತೆ ಆತಿತ್ತೆ ಇಡೀ ವೃದ್ಧಾಪ್ಯದವರ ಇಡೀ ಕಾರ್ಯವನ್ನು ನೇತೃತ್ವ ವಹಿಸಿಕೊಂಡು ಆಪುಜಿಂದ ಆ ನಿರಂತರವಾದ ದೇವರ ಸೇವೆ ತೊಡಗಿಸಿಕೊಂಡಿದ್ದೇನೆ. ನನ್ನ ಬೋಡಾಯಿನ ದೇವರಟ ವೃದ್ಧಸ್ಥಾವತ್ತು ಚಿಂತಾಸಕ್ತ ವೃದ್ಧಾಪ್ಯ ಬಂದಾಗ ದೇವರಟ ಪ್ರಾರ್ಥನೆ ಮಾಡ್ಕೊಂಡು ಅನಾಯಾಸೇನ ಮರಣ ವಿನಾ ದೈನ್ಯೇನ ಜೀವನ ಶಾಸ್ತ್ರ ಬಂದ ನಮ್ಮ ಒಂದು ಸಹಸ್ರಾರು ವರ್ಷ ಬದುಕು ತುಪ್ಪಡೊಂದು ಪ್ರಾರ್ಥನೆ ಮಾಡ್ಬೇನೆ. ನಮ್ಗೆ ಆಯುಷ್ಯ ಏತುಂಟೋ ಆ ಆಯುಷ್ಯ ಪೂರ್ತಿ ಬದುಕು ಅನಾಯಾಸೇನ ಮರಣ. ಆ ಮರಣ ಬಂದಾಗ ನಿಜವಾದ ಸುಖವಾಯಿನ ಮರಣ ಬಂದ ಅವೇ ರೀತಿ ಮೋಕ್ಷ ಪ್ರಾಪ್ತಿ ಆಗುದು ತನ್ನ ಪರಂಪರೆಗೆ ಏಪಲ ಭಾರ ಪೂಜೆ ಆ ರೀತಿ ಆ ತನತ ಆ ವೃದ್ಧಾಪ್ಯ ಜೀವನಲ್ಲ ಶಾರೀರಿಕವಾದ ಮಾನಸಿಕವಾದ ಆರೋಗ್ಯದ ನೀಡೋಣ ಐನು ಕಾಪಾಡೋಣ. ಜೊತೆಗೆ ಮಾತ್ರ ಪ್ರೀತಿದ ಈಶ್ವರನ ಏಪಲ ಉಪಯೋಗ ಆ ಭಾಗ್ಯನ ಒದಗಿಸೋದು ಜೊತೆಗೆ ಆ ಕೌಟುಂಬಿಕವಾದ ಬೋಡಾಯಿನ ನೆಮ್ಮದಿಗೆ ಆ ಮಾಟ ಕಾರ್ಯಗಳ ದೈವಿಕವಾದ ಪ್ರಾರ್ಥನೆ. ನಿರೀಕ್ಷಿತವಾದ ಬರ್ಪಣವು ಅವು ಮನುಷ್ಯನ ನಿರೀಕ್ಷೆ, ಅನಿರೀಕ್ಷಿತವಾದ ಬರ್ಪಣವು ಅವು ದೇವರ ಅನುಗ್ರಹ. ಅನಿರೀಕ್ಷಿತವಾಗಿ ಭಾಗ್ಯ ಬರುವುದಂಟ ಪೂರ್ವಜನ್ಮದ ಸುಕೃತ ಮತ್ತು ಜೊತೆಯಾದ ನನದುಂಬುಗಳ ದೇವರ ಸೇವೆ ಒಟ್ಟಿಗೆ ಕೌಟುಂಬಿಕವಾದ ವೃತ್ತಿ ಜೀವನ, ವ್ಯಾವಹಾರಿಕವಾಗಿ, ಸಾಮಾಜಿಕವಾಗಿ ಏಪಲ ಆ ಅಪ್ಪೆ ಜೊತೆಯಾದ ವಿಜ್ಞಾನೇನ ಸರ್ವಜಗತ್ ಅಂಚಾದ ನಂಗೆ ನಮ್ಮ ಕಣ್ಣಿಗೆ ತೋಜುನ ಕಣ್ಣು ರಟ್ಟೆ ಅಂಡ ಜ್ಞಾನ ಕಣ್ಣು ಹೋದ ಅವು ಅಗೋಚರವಾಯಿತು. ನಮಗ ಅಗೋಚರವಾದ ದೇವರನ್ನ ಕಂಡು ದೇವರ ಕಾರ್ಯ ಮಾಡ್ಕೊಂಡು ನಂಗೆ ಮಾತ್ರ ಕಂಡು ಅಂಡ ಅಗೋಚರವಾದ ಮೂಲೆ ನಡಪುಣದಿಂದ ಮಾಟ ಕಾರ್ಯಗಳು ರಟ್ಟು ಕಟ್ಟಾದ ಉಳ್ಳೈನ ದಿನೇಶಲ ಗಣೇಶಲ ಐಕ್ ವಾಸ ವಿಷಯಲೇ ಆ ಪುದರ್ಲಂಚನೆ ಬಹಳ ಸಮರ್ಪಣಾ ಭಾವದವರ ಆ ದೇವರನ್ನ ಸೇವೆ ತೊಡಗಿಸಿಕೊಂಡು ಮತ್ತೆ ಮಲ್ಲ ಕಾರ್ಯ ಕೈಗುಟ್ಟಾಗ ಆ ಕೈಗುಟ್ಟಿದ ಪಿರಾವು ಶ್ರಮ ಇದ್ದಂತೆ ಓಲ ಬರಲ್ಲ. ಅಂಚಿನ ಮನಸ್ಸು ಪೂರ್ಣ ಆ ಅಪ್ಪನಲ್ಲಿ ಸಮರ್ಪಣಾ ಭಾವದ ತೊಡಗಿಸಿಕೊಂಡು ನನ್ನ ದುಂಬುಗ್ಲ ಆ ದೇವರನ್ನ ಸೇವೆ ಮಾಡ್ಬೇಕಿಂತ ಭಾಗ್ಯ ಬೋಡು. ದೇವರನ್ನ ಸೇವೆ ಮಾಡ್ಕೊಡ್ದಂಟ ನಮ್ಗೆ ಸ್ವರೂಪ ಬೋಡಾಯನೆ ಆರ್ಥಿಕವಾಯಿನ ಸಂಪತ್ತು ಅವಂತ ಕ್ಷಣಿಕವಾಯಿನ ಉದಾಹರಣೆ ಕೊಟ್ಟು ಶಾಶ್ವತವಾಗುದು. ಅಂಡ ಬೋಡಾಯಿನ ಒಂಜಿನ ಮಾನಸಿಕವಾಯಿನ ನೆಮ್ಮದಿ. ಆ ಮಾನಸಿಕವಾಯಿನ ನೆಮ್ಮದಿ ಇತ್ತನಾಗಿ ಮಾತ್ರ ಕರ್ತವ್ಯನ ಸರಿಯಾಗಿ ಮಲ್ಪೆರಾಗುದು. ಅಂಚಿನ ಮಾನಸಿಕ ನೆಮ್ಮದಿ ಎಲ್ಲ ಈ ದೇವರನ್ನ ಸೇವೆ ಮಾಡ್ತಾರೆ ಒಟ್ಟಿಗೆ ಕೌಟುಂಬಿಕವಾದ ನೆಮ್ಮದಿ, ಸಾಮಾಜಿಕವಾದ ಈ ಮಲ್ಪೊಂದು ವ್ಯವಹಾರ ಸದಾ ಕಾಲ ಆ ದೈವಿಕವಾದ ಶ್ರೀರಕ್ಷೆ ಜೊತೆಯಾಗ್ತದೆ. ಏಪಲ ಈ ದೇವಸ್ಥಾನಕ್ಕೆ ಬಂದಾಗ ಆ ಪೊರ್ಲುತ್ತ ಒಂದು ತೆಲಿಕೆ ಸ್ವಾಗತಿಸೋದು. ಆ ತೆಲಿಕೆ ನಿತ್ಯ ನಿರಂತರವಾದ ನೇರ ಆ ದೇವರ ಅನುಗ್ರಹ ಕೊರಡನ್ನು ಪ್ರಾರ್ಥನೆ. ಬಹಳ ಸಮರ್ಪಣಾ ಭಾವ ಆ ಆ ರೀತಿ ಇನಿ ಮುಟ್ಟ ಒವ್ವೇ ರೀತಿಯ ಕೊರತೆ ನಾಡ ಮೂಲ ಆವಡೈನ ಕಾರ್ಯ ಉಂಟು. ಆ ಕಾರ್ಯವನ್ನು ಯಾನ್ ಮಲ್ಪೊಡಾಯಿನ ಉಂಟು. ದೇವರ ದಾಯಕ ಅಪೇಕ್ಷೆ ಮಾಡ್ತಾರೆ ಪ್ರಾಮಾಣಿಕವಾದ ಆ ಸೇವೆ ಮಾಡ್ಕೊಂಡು ಬರ್ತಾರೆ. ನನ್ನ ಆ, ಮಲ್ಲ ಕಾರ್ಯ ಉಮಾಮಹೇಶ್ವರಿ ಪಂಡ ನಮ್ಮ ಪ್ರಾರಂಭ ಮಾಡಿದ ಕಾಪಿಕಾಡು ಪರಿಸರ ಗೋಡೈನಾಥ ದುರಿತ ಉಳಿತಂಡು ನಮ್ಮ ಈ ದೇವರ ಕಾರ್ಯ ಪ್ರಾರಂಭ ಮಾಡ್ತಾರೆ. ಒಂದು ವೇಳೆ ಆನೆ ಪ್ರತಿಷ್ಠಾಪನೆ ಅನ್ನೋದು ಕಾಪಿಕಾಡು ಪರಿಸರ ಮಾತ್ರ ಸ್ಥಿತಿ ಇತ್ತು. ಅಂದ್ರೆ ಇಲ್ಲಿ ಅಂಚ ಈ ಅವು ಸರ್ವವ್ಯಾಪಿ ಮಾಂತೇರೆಗಳ ಕಾಪಿಕಾಡು ಬ್ರಹ್ಮಕಲಶ, ಕಾಪಿಕಾಡು ಉಮಾಮಹೇಶ್ವರಿ ಒಂಜಿ ಆ ಭಾವನೆ ಬರ್ಪುಂಡು. ಸಮಾಜ ಒಂಜಿ ಆ ಸಂದೇಶ ರವಾನೆ ಆಗ್ತದೆ. ಆ ಪ್ರಯತ್ನ ಮಾಡ್ತಾ ಇದನ್ನ ಪೂರ್ಣವಾಗಿ ಶ್ರಮ ಉಂಟು. ಅಂಚಿನ ಶ್ರಮಕ್ಕೆ ಬೋಡಾಯಿನ ಮಾತ ಫಲ ಕೊರ್ಪುನಲ ಅಪ್ಪೆ. ಆ ಬೋಡಾಯಿನ ಫಲವನ್ನು ಕೊಡ್ತು ನನ್ನ ದುಂಬುಗಳ ನಿರಂತರವಾದ ಆ ದೇವರ ಸೇವೆ ಮಾಡ್ತಾ ಭಾಗ್ಯಲ್ಲ. ಒಟ್ಟಿಗೆ ಕೌಟುಂಬಿಕವಾದ ಆ ತಾನು ಮತ್ತೊಂದು ವ್ಯವಹಾರ ಉಂಟು, ಸಾಮಾಜಿಕವಾದ ಕ್ಷೇತ್ರ ಉಂಟು. ಮಾಂತೇರ್ನ ಆ ಪ್ರೀತಿ ಗಳಿಸಿಕೊಂಡು ಇನ್ನೇಟ ಹೆಚ್ಚು ಆ ಕಾರ್ಯ ತೊಡಗಿಸಿಕೊಳ್ತೇವೋ ಆ ಪ್ರೀತಿನ ನಿತ್ಯ ನಿರಂತರವಾಗಿ ಉಳಿಸುವಂತೆ ಮುಂದುವರಿಯಲು ಪೂರ್ಣ ಯೋಗ್ಯತೆ ದೇವರ ಅನುಗ್ರಹಿಸುತ್ತೆ. ಆಚಾರ್ಯನ ಒಂದು ವಚನ ಉಂಟು, ಪುತ್ರೋ ಜಾಯೇತ ಕ್ವಚಿದಪಿ ಮಾತಾ. ಅವು ಬಹಳ ಪರಿಶುದ್ಧವಾದ.
ನಮ್ಮ ಇಡೀ ಬದುಕು ನಿನ್ನ ಬೆಳಿದ ಈತೊಂಜಿ ಪೊರ್ಲಾದ ಬೂರುಡು ನಾಡ ಐಕ್ ಸಾಧ್ಯವಾಯಿನಿ ನಮ್ಮ ಇನ್ ಹೌಸ್ ಸೌಂಡ್ ಪನ್ನಗ ಉಮಾಮಹೇಶ್ವರಿ ಸೌಂಡ್.